ನಮಸ್ಕಾರ ಅತಿಥಿ ದೇವರುಗಳೇ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇವತ್ತು ಟೇಸ್ಟಿಯಾದಂತಹ ಅವರೇಕಾಳು ಮಸಾಲ ಮಾಡುವ ವಿಧಾನ ತೋರಿಸ್ತೀನಿ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. ಇವಾಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಪಾತ್ರೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ನಂತರ ನಾನು ಕುದಿಸಿ ಇಟ್ಟುಕೊಂಡಂತಹ ಟೊಮೆಟೊನ ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಅವರೇಕಾಳು ಕುದಿಸಿದ್ದೆ, ಅದರಲ್ಲಿನ ಟೊಮೆಟೊ ಕೂಡ ಕುದಿಸ್ಕೊಂಡು ತೊಗೊಂಡಿದ್ದೀನಿ. ನಂತರ ಹಾಕಿದಂತಹ ಎಣ್ಣೆಯಲ್ಲಿ ಹಾಕಿದಂತಹ ಟೊಮೆಟೊಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಗರಂ ಮಸಾಲೆ, ಅಚ್ಚ ಖಾರದ ಪೌಡರ್. ನೀವು ಯಾವ ಕ್ವಾಂಟಿಟಿಯಲ್ಲಿ ಮಾಡ್ತೀರಾ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರವನ್ನು ಸೇರಿಸ್ಕೊಳ್ಳಿ. ತುಂಬ ಸಿಂಪಲ್ ರೆಸಿಪಿ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ರೊಟ್ಟಿ, ಚಪಾತಿ, ಇಡ್ಲಿ, ದೋಸೆ, ಪೂರಿ ಪ್ರತಿಯೊಂದಕ್ಕೂ ಕೂಡ ಸೂಪರ್ ಕಾಂಬಿನೇಷನ್ ಅಂದರೆ ಈ ಅವರೆಕಾಳು ಸಾಂಬಾರು. ಇದೆಲ್ಲ ಮಿಕ್ಸ್ ಆದ ನಂತರ ನಾನು ಇದಕ್ಕೆ ಕುದಿಸಿ ಇಟ್ಕೊಂಡಂತಹ ಅವರೆಕಾಳನ್ನು ಹಾಕಿದ್ದೀನಿ. ಅವರೆಕಾಳೇನು ನಾನು ಹಿಚ್ಕಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಹಿಚಕಿ ಮಾಡೋದಕ್ಕಿಂತ ಈ ರೀತಿ ಒಮ್ಮೆ ಟ್ರೈ ಮಾಡಿ, ದಿಢೀರಂತ ಆಗುತ್ತೆ ಮತ್ತು ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಈ ಡಯಟಲ್ಲಿರುವವ್ರಿಗೆ ಜಾಸ್ತಿ ಕಾರ್ಬೋಹೈಡ್ರೇಟ್ ಬೇಕಾಗಿರುತ್ತೆ, ನಾರಿನ ಅಂಶ ಬೇಕಾಗಿರುತ್ತೆ. ಆವಾಗ ನಾವು ಇದನ್ನು ಹಾಗೆ ಹಾಕೋದ್ರಿಂದ ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಈಗ ನಾನು ಅದಕ್ಕೆ ಮಸಾಲೆ ರುಬ್ಕೊಳ್ತಾ ಇದ್ದೀನಿ. ಚಕ್ಕೆ, ಕಾಳುಮೆಣಸು, ಲವಂಗ, ಅಲ್ಲ, ಬೆಳ್ಳುಳ್ಳಿ, ಹಸಿ ಕೊಬ್ಬರಿ, ಟೊಮೆಟೊ ಮತ್ತು ಈರುಳ್ಳಿಯನ್ನು ಹುರಿದ್ಬಿಟ್ಟು ಹಾಕಿದ್ದೀನಿ. ನಂತರ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀರು ಹಾಕಿ ನಾವು ರುಬ್ಕೊಂಡು ಬಂದರೆ ಟೇಸ್ಟಿಯಾದಂತಹ ಮಸಾಲ ರೆಡಿಯಾಗುತ್ತೆ. ಆ ಮಸಾಲವನ್ನು ನಾವು ಒಗ್ಗರಣೆ ಹಾಕಿದಂತಹ ಅವರೆಕಾಳಿಗೆ ಹಾಕಿ ಬೇಯಿಸಿದರೆ ಸೂಪರ್ ಟೇಸ್ಟಿಯಾದಂತಹ ಅವರೆಕಾಳು ಮಸಾಲ ರೆಡಿಯಾಗುತ್ತೆ ಫ್ರೆಂಡ್ಸ್. ಟೇಸ್ಟ್ ಮಾತ್ರ ಆಸಮ್, ದಿಢೀರಂತ ಮಾಡ್ಬೋದು. ವರ್ಕಿಂಗ್ ವುಮೆನ್ಸು, ಬ್ಯಾಚುಲರ್ಸು ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you so much.